ಅಲ್ಲಮ್ಮ, ಇದು ನಾಳೆ ಜ್ವರ ಬರುತ್ತಂತೇಳಿ ಇವತ್ತೇ ಗುಳಿಗೆ ತೊಗೊಳ್ಳೋ ಲೆಕ್ಕ ಆಯಿತು. ಅಲ್ಲ, ಮಾತಾಡ್ತೇನೆ ನಿಮಿಷ ಮಾತಾಡ್ತೇನೆ. ನೀವು ಹೇಳಿರ್ತಕ್ಕಂಥದ್ದು ಸರಿ ಇದೆಯೋ ಇಲ್ಲ, ಯಾಕಂದ್ರೆ ಇನ್ನು ಪ್ರಾರಂಭದಲ್ಲೇ ಇದ್ದೀವಿ ನಾವು. ಸೊ ಈ ಥರ ಅಪ್ರೆನ್ಷನ್ಸ್ನ ನಾವು ಸುಮ್ಮ ಸುಮ್ಮನೆ ಊಹೆ ಮಾಡ್ಕೊಳೋದು ಬೇಡ ಅಂತ ನನ್ನ ಮನವಿ. ಬಟ್ ಅದು ಅಲ್ಲ ಅಲ್ಲಿ
ಸರ್, ಇಲ್ಲ ಸರ್, ಸಾಕಷ್ಟು ಜನ ಮಹಿಳೆಯರೇ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಅದಕ್ಕೆ ನಾನು.
ಅದಲ್ಲ ಅಲ್ಲ ಹೇಳೋದು ಅಲ್ಲ, ಇರ್ತತೆ ಪರ ವಿರೋಧ ಅಂತ. ಸಿ ಎವ್ರಿಬಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪರ ವಿರೋಧ ಇರ್ತಕ್ಕಂಥದ್ದು. ಕಾನೂನು ಅಂತಂದ್ರೆ ಎಲ್ಲ ಕಾನೂನು ನಾವು ಏನೋ ಒಪ್ಪಿಗೆ ಇಲ್ಲ ಒಪ್ಪಿಗೆ ಇಲ್ಲ, ಅದು ಸರ್ಕಾರದ ಕಾನೂನುಗಳನ್ನು ರೂಲ್ಸ್ಗಳನ್ನು ಎಲ್ಲರೂ ಇಂಪ್ಲಿಮೆಂಟ್ ಮಾಡಬೇಕಾಗತ್ತೆ. ಸೊ ಒಂದು ಸಲ ಯಾವುದೇ ಸರ್ಕಾರ ಯಾವುದೇ ರಾಜ್ಯದಲ್ಲಿ ಒಂದು ಕಾನೂನು ತಂದಾಗ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ಪಾಲನೆ ಮಾಡಬೇಕಾಗತ್ತೆ. ಸೊ ನಾವು ಮುಂದೆ ನಾವು ಇದು ಕಾನೂನಾಗಿ ತಂದಮೇಲೆ ಪಾಲನೆ ಮಾಡ್ತಕ್ಕಂಥದ್ದು ಸರ್ಕಾರ ಇದೆ, ಮಾಡ್ತೀವಿ. ಇಲಾಖೆ ಇದೆ, ಸರ್ಕಾರ ಇದೆ, ಮಾಡೇ ಮಾಡ್ತೀವಿ.
ಸರ್, ಇದು ರಜೆ ನೀತಿ ಯಾವಾಗಲಿಂದ ಜಾರಿ ಆಗ್ಬೋದು ಸರ್?
ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ರೂಲ್ ಮಾಡ್ತೀವಿ. ಒಂದು ಕಾರ್ಯಕ್ರಮ ಮಾಡಿ ಹೆಚ್ಚಿನ ಮಟ್ಟದಲ್ಲಿ ಪುನಃ ಮತ್ತೆ ಎಲ್ಲರನ್ನ ಕರೆಸ್ಬಿಟ್ಟು ಮಾತಾಡಿ ಇದನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಅಲ್ಲಮ್ಮ, ಅದು ಬೇಡ ಅಂತ ರಿಜೆಕ್ಟ್ ಯಾಕೆ ಮಾಡ್ತಾರೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಅದು ಮಾಡಿದಾಗ ಖಂಡಿತವಾಗಿ ನಾವು ಪರಿಗಣಿಸ್ತೀವಿ, ಯಾತಕ್ಕೆ ರಿಜೆಕ್ಟ್ ಮಾಡಿದ್ರೆ ಅಂತ ಪರಿಗಣಿಸ್ತೀವಲ್ಲ. Will have to evaluate for what they have done. ಈಗ there are so many companies are implementing already. Positive side ನೋಡ್ತಾ ಇದ್ದಾರೆ, before to we get this rule there are so many companies have implemented also. Swiggy, Zomato ಅವರೆಲ್ಲ ಕೊಟ್ಟಿದ್ದಾರಲ್ಲ, they are implementing it already. So positive ಇದೆ, ಪ್ರೋಗ್ರೆಸಿವ್ ಆಗಿ ಯೋಚನೆ ಮಾಡಬೇಕಮ್ಮ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.